ನಾವು ಕುಮಾರಣ್ಣವರು ಗೆದ್ದಾಗಿದೆ, ನಾವು ಲೀಡ್ ಎಷ್ಟು ತಗೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಚುನಾವಣೆ ಮಾಡಬೇಕಾದಂತ ಒಂದು ಸ್ಥಿತಿಲಿ ನಾವಿದ್ದೀವಿ. ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಕುಮಾರಣ್ಣ ಗೆಲ್ತಾರೆ.
ಕುಮಾರಣ್ಣ ಹೊರಗ್ಲವರು ಇಲ್ಲಿಗೆ ಯಾಕೆ ಬರ್ಬೇಕು ಅಂತ ಕಾಂಗ್ರೆಸ್ ನಾಯಕರು ಟೀಕೆ ಮಾಡ್ತಾ ಇದ್ದಾರೆ.
ಹೌದು, ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿಯವರು ಕೇರಳದಲ್ಲಿ ನಿಲ್ಬೋದು, ಇಂದಿರಾ ಗಾಂಧಿಯವರು ಚಿಕ್ಕಮಗಳೂರಲ್ಲಿ ನಿಲ್ಬೋದು, ಸೋನಿಯಾ ಗಾಂಧಿಯವರು ಬಳ್ಳಾರಿಲಿ ನಿಲ್ಬೋದು. ಈ ನಾಡಲ್ಲಿ, ಈ ಮಣ್ಣಲ್ಲಿ ಹುಟ್ಟಿ ಈ ದೇಶದ ಪ್ರಧಾನಮಂತ್ರಿಗಳಾಗಿ, ಕುಮಾರಣ್ಣವರು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಈ ಜಿಲ್ಲೆಗೆ, ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ಜನ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ. ಬಹುತೇಕ ಈ ಚುನಾವಣೆಯಲ್ಲಿ ಹೊರಗ್ಲೋರು ಯಾರು, ನಮ್ಮ ಹೃದಯದಲ್ಲಿರೋರು ಯಾರು ಅಂತಕ್ಕಂಥದ್ದನ್ನ ನನ್ನ ಜಿಲ್ಲೆಯ ಜನ ತೋರಿಸ್ಕೊಡ್ತಾರೆ.
ಕುಮಾರಸ್ವಾಮಿ ಅವರ ಗೆಲುವಿನಲ್ಲಿ ಪುಟ್ಟರಾಜು ಅವರ ಪಾತ್ರ ಬಹಳ ದೊಡ್ಡದಿರುತ್ತೆ. ಒಂದ್ ಸ್ವಲ್ಪ ಆಂತರಿಕ ಒಳಜಗಳ ಇದೆ ಅಂತ ಒಂದಷ್ಟು ಚರ್ಚೆಗಳಿವೆ.
ಎಳ್ಳಷ್ಟು ನಮ್ಮಲ್ಲಿ ಯಾವ ಭಿನ್ನಾಭಿಪ್ರಾಯ ಇಲ್ಲ. ನಾವು ಒಂದು ಲೈನ್ ರೆಸೊಲ್ಯೂಷನ್ ಮಾಡಿ ನನ್ನ ಪಕ್ಷದ ಎಲ್ಲ ಶಾಸಕರು, ಮಾಜಿ ಶಾಸಕರು ಕುಮಾರಣ್ಣವ್ರನ್ನೇ ಕರ್ತರ್ಬೇಕು ಅಂತ ಹೇಳಿ ನಾವು ಅಭ್ಯರ್ಥಿ ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಬಹಳ ಬಹುಮುಖ್ಯವಾದಂತಹ ಕಾವೇರಿ ಇಶ್ಯೂ ಏನಿದೆ, ಆ ಸಮಸ್ಯೆಯನ್ನ ದೇವೇಗೌಡರು ಇವತ್ತು ಏನ್ ನ್ಯಾಯ ಕೊಡಿಸುವಂತ ಹೋರಾಟ ಮಾಡ್ಕೊ ಬಂದಿದ್ದಾರೆ. ದೆಹಲಿನಲ್ಲಿ ಕುಮಾರಣ್ಣವರು ದೇವೇಗೌಡರ ಜೊತೆಗೂಡಿ ಈ ಶಾಶ್ವತವಾದಂತಹ ಈ ಕಾವೇರಿ ಇಶ್ಯೂನ ಪರಿಹರಿಸ್ಕೊಡ್ಲಿಕ್ಕೆ ಇದೊಂದು ನಾಂದಿ ಆಗುತ್ತೆ ಅಂತಕ್ಕಂಥದ್ದನ್ನ ನಾನು ಹೇಳಿಕ್ ಬಯಸ್ತೇನೆ.